ಅಲ್ಲಿ ಎಕ್ಸ್ಪೈರ್ ಆದಂಥ ಬ್ಲೀಚಿಂಗ್ ಪೌಡರ್ ಬಳಸ್ತಾ ಇದ್ದಾರೆ ಅವರು. ನಾವು ಹೋಗಿ ವಿಸಿಟ್ ಮಾಡಿದ್ವಿ ಇವತ್ತು ಬೆಳಗ್ಗೆ ವಿಸಿಟ್ ಮಾಡಿದ್ವಿ ನಾವು.
ಫೋಟೋ.
ಎಕ್ಸ್ಪೈರಿ ಡೇಟ್ ಆದಂಥ
ಪುರಸಭೆಯಿಂದ ಕುಡಿಯಲು ಕಲುಷಿತ ನೀರು ಪೂರೈಕೆ, ಮುಖ್ಯಾಧಿಕಾರಿ ಗಂಗಾಧರ್ ವರ್ಗಾವಣೆಗೆ ಜೆ.ಸುಧಾಕರ್ ಆಗ್ರಹ. ಮಾನ್ಯನಗರದ ಜನತೆಗೆ ಪೂರೈಸುವ ರಬ್ಬನ್ಕಲ್ ಕೆರೆಯಲ್ಲಿ ಕುಡಿಯುವ ನೀರನ್ನು ಸಂಗ್ರಹಿಸಲಾಗುತ್ತಿದೆ. ಇದನ್ನು ಕಾರ್ಯಕರ್ತರೊಂದಿಗೆ ವೀಕ್ಷಣೆ ಮಾಡಿದ ಭಾರತ ಜನತಾ ಪಕ್ಷದ ಮಾನ್ವಿ ಮಂಡಲ ಅಧ್ಯಕ್ಷರಾದ ಜೆ.ಸುಧಾಕರ್ ಅವರು ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಗರದ 27 ವಾರ್ಡ್ಗಳಲ್ಲಿನ 50,000ಕ್ಕೂ ಅಧಿಕ ಜನಸಂಖ್ಯೆಗೆ ಶುದ್ಧ ಕುಡಿಯುವ ನೀರು ಪೂರೈಸುವಲ್ಲಿ ಮಾನ್ವಿ ಪುರಸಭೆ ಸಂಪೂರ್ಣವಾಗಿ ವಿಫಲವಾಗಿದೆ. ಪುರಸಭೆಯಲ್ಲಿ ಚುನಾಯಿತ ಅಧ್ಯಕ್ಷರಿಲ್ಲದ ಕಾರಣ ಪುರಸಭೆ ಸಿಬ್ಬಂದಿ ಸರಿಯಾಗಿ ಕೆಲಸಗಳನ್ನು ನಿರ್ವಹಿಸುತ್ತಿಲ್ಲ. ರಬ್ಬನ್ಕಲ್ ಕೆರೆಯಲ್ಲಿ ಕುಡಿಯುವ ನೀರು ಸಂಗ್ರಹಿಸಲಾಗುತ್ತಿದೆ. ಆದರೆ ಫಿಲ್ಟರ್ ಬೆಡ್ ಇದ್ದರೂ ಹೊಂಡು ನೀರು ಪೂರೈಕೆಯಾಗುತ್ತಿದೆ. ನೀರು ಮಾತ್ರ ಶುದ್ಧಿಯಾಗುತ್ತಿಲ್ಲ. ಆಲಂ ಬಳಕೆಯ ದಿನ ಮುಗಿದರೂ ಬಳಸುತ್ತಿದ್ದಾರೆ. ಇದರ ಬಗ್ಗೆ ಸಿಬ್ಬಂದಿಗಳಿಗೆ ಸರಿಯಾದ ಮಾಹಿತಿ ಇಲ್ಲ. ಇಚ್ಛೆ ಬಂದಂತೆ ಆಲಮನ್ನ ಬಳಸುತ್ತಿದ್ದಾರೆ. 85ನೇ ಮೈಲ್ ಕಾಲುವೆಗೆ ಮನೆಗಳ ತ್ಯಾಜ್ಯ ನೀರನ್ನ ಹರಿಬಿಟ್ಟಿದ್ದಾರೆ. ಮನೆ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಸೊಳ್ಳೆಗಳ ನಿಯಂತ್ರಣಕ್ಕೆ ಫಾಗಿಂಗ್ ಮಾಡದೇ ಇರುವುದರಿಂದ ಡೆಂಗು ಪ್ರಕರಣಗಳು ನಗರದಲ್ಲಿ ಹೆಚ್ಚಾಗುತ್ತಿವೆ. ರಾಜಕಾಲುವೆ ಹಾಗೂ ಮುಖ್ಯ ರಸ್ತೆಗಳ ಎರಡೂ ಬದಿಯಲ್ಲಿನ ಚರಂಡಿಗಳನ್ನು ಸ್ವಚ್ಛ ಮಾಡದೇ ಇರುವುದರಿಂದ ಚರಂಡಿಯ ನೀರು ರಸ್ತೆಯ ಮೇಲೆ ಹರಿಯುತ್ತಿದೆ. ಜನರ ಪ್ರಾಣದ ಜೊತೆಗೆ ಚೆಲ್ಲಾಟ ಆಡುತ್ತಿರುವ ಪುರಸಭೆ ಮುಖ್ಯಾಧಿಕಾರಿ ಗಂಗಾಧರ್ ಅವರಿಗೆ ವರ್ಗಾವಣೆ ಅಗತ್ಯವಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದು ಎಚ್ಚರಿಸಿದರು.
ಈ ಒಂದು ಕೆರೆ ನೀರು ನೇರವಾಗಿ ಕಾಲುವೆಯಿಂದ ಕೆರೆಗೆ ಬಿಟ್ಟು ಕೆರೆಯಿಂದ ನೇರವಾಗಿ ಜನರ ಮನೆಗಳಿಗೆ ನೀರು ತಲುಪಿಸೋಂಥ ವ್ಯವಸ್ಥೆ ಅಲ್ಲಿ ಅದ. ಯಾವುದೇ ಫಿಲ್ಟರ್ ಬೆಡ್ ಇಲ್ಲ, ಅದರಲ್ಲಿ ಯಾವುದೇ ಟ್ರೀಟ್ಮೆಂಟ್ ಮಾಡ್ತಾಯಿಲ್ಲ, ಟ್ರೀಟ್ಮೆಂಟ್ ಪ್ಲಾಂಟ್ ಇಲ್ಲ ಅಲ್ಲಿ. ಕೇವಲ ನೀರು ಕೆರೆಯಲ್ಲಿ ಹಾಕೋದು, ಕೆರೆಯಿಂದ ಪಂಪ್ ಮಾಡೋದು. ಈ ರೀತಿಯಾಗಿ ನೀರನ್ನು ಸಾರ್ವಜನಿಕರಿಗೆ ತಲುಪಿಸಿ ಅದರಲ್ಲಿ ಇರುವಂಥ ವಿಷಕಾರಿ ಪದಾರ್ಥಗಳನ್ನು ಕೂಡ ಜನರಿಗೆ ತಲುಪಿಸಿ ಇವತ್ತು ಜನರ ಆರೋಗ್ಯದ ಜೊತೆಗೆ ಪುರಸಭೆ ಸಿಬ್ಬಂದಿ, ಪುರಸಭೆ ಅಧಿಕಾರಿಗಳು ಚೆಲ್ಲಾಟ ಆಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಹೊಳೆಯಿಂದ ಬರೋಂಥ ನೀರು ಕೂಡ ಆ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಆದ ಅದರಲ್ಲಿ ಯಾವುದೇ ಥರದ ಬ್ಲೀಚಿಂಗ್ ಪೌಡ್ರ್ ಹಾಕಿಲ್ಲ, ಆಲಮ್ ಹಾಕಿಲ್ಲ. ಅಲ್ಲಿ ಎಕ್ಸ್ಪೈರ್ ಆದಂಥ ಬ್ಲೀಚಿಂಗ್ ಪೌಡ್ರ್ ಬಳಸ್ತಾ ಇದ್ದಾರೆ ಅವರು. ನಾವು ಹೋಗಿ ವಿಸಿಟ್ ಮಾಡಿದ್ವಿ ಇವತ್ತು ಬೆಳಗ್ಗೆ ವಿಸಿಟ್ ಮಾಡಿದ್ವಿ ನಾವು.
ಫೋಟೋ.
ಎಕ್ಸ್ಪೈರಿ ಡೇಟ್ ಆದಂಥ ಬ್ಲೀಚಿಂಗ್ ಪೌಡ್ರಲ್ಲಿ ಸ್ಟಾಕ್ ಇಟ್ಟು ಅದನ್ನು ಉಪಯೋಗನೇ ಮಾಡ್ತಾಯಿಲ್ಲ. ಅವನಿಗೆ ಎಷ್ಟು ಗ್ಯಾಲನ್ಗೆ ಎಷ್ಟು ಹಾಕ್ತೀರಪ್ಪ ಅಂತ ಕೇಳಿದರೆ ಅಲ್ಲಿರೋಂಥ ಆಪ್ರೇಟ್ರಿಗೆ ಅದೇನೂ ಗೊತ್ತಿಲ್ಲ. ಒಂದು 10 kg ಹಾಕ್ತೀವ್ರಿ ಸಾಯಂಕಾಲ ಅಂತ ಹೇಳ್ತಾನೆ. 10 kg ಅಂದರೆ ನೀರು ಎಷ್ಟು ಗ್ಯಾಲನ್ ಬರ್ತದ, ಎಷ್ಟು ಜನರಿಗೆ ಸರಬರಾಜು ಆಗ್ತದ, ಅದರಲ್ಲಿ ಎಷ್ಟು ಹಾಕಬೇಕು, ಅದರಲ್ಲಿ ಇರ್ತಕ್ಕಂಥ ಕ್ರಿಮಿಕೀಟಗಳು ಎಷ್ಟಿದಾವೆ ಅದರಲ್ಲಿ, ಅದಕ್ಕೆ ತಕ್ಕಂತೆ ನಾವು ಬ್ಲೀಚಿಂಗ್ ಪೌಡ್ರು ಆಲಮ್ ಉಂಡೆ ಇರ್ತಕ್ಕಂಥ ಆ ಉಂಡೆನು ಒಂದು ಕೆಳಗೆ ಅಕ್ಯುಮುಲೇಟ್ ಆಗಬೇಕು. ಅದ್ರ ಸಲುವಾಗಿ ನಾವು ಅದು BH powder ಹಾಕ್ತಾರೆ ಅದರಲ್ಲಿ. ಆ ಟ್ರೀಟ್ಮೆಂಟ್ ಪ್ಲಾಂಟೇ ಕೆಟ್ಟೋಗ್ಯದ ಅದು. ಅವು ಸುಮ್ಮನೆ ನಾವು ಹೋದಾಗ ಅವನು ಆಪ್ರೇಟ್ ಮಾಡಿ ತೋರಿಸಿದ ಅಷ್ಟೇ.
ಆ ಹೊಳೆಯಿಂದ ನೀರು ಬರೋ ಕಾಲಕ್ಕೆ ಕರೆಂಟ್ ಇರ್ತದೆ ಅಲ್ಲಿ ಹೊಳೆಯಲ್ಲಿ, ಇವನ ಹತ್ರ ಕರೆಂಟ್ ಇರೋದಿಲ್ಲ. ಅವೇ ರಾ ವಾಟ್ರೆ ಹಂಗೆ ಬಿಟ್ಬಿಡೋದು ಕೆಳಗೆ. ಇವನದಲ್ಲಿ ಜನ್ರೇಟ್ರ್ ಕೆಟ್ಟೋಗ್ಯದ, ಜನ್ರೇಟ್ರ್ ಇಲ್ಲ. ಈ ರೀತಿಯಾದಂಥ ವ್ಯವಸ್ಥೆಯಲ್ಲಿ ಮಾನ್ವಿ ನಗರದ ಜನರಿಗೆ ನೀರು ತಲುಪಿಸೋಂಥ ವ್ಯವಸ್ಥೆ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳು ಮಾಡ್ಯಾರ. ಈ ಎಷ್ಟು
ಅಲ್ಲ, 78 ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರ ಸರ್. ಅದು ಸಾಮಗ್ರಿಗಳೇನಿದಾವಲ್ಲ, ಬದಲಾವಣೆ ಹೆಸರಲ್ಲಿ 78 ಲಕ್ಷ ಕಳೆದ ಶಾಸಕರ ಅವಧಿಯಲ್ಲಿ ಅದು
ಯಾವುದು ಕೂಡ ಎಲ್ಲವೂ ಕೂಡ ನಿಷ್ಕ್ರಿಯವು, ಸುಮ್ಮನೆ ತೋರ್ಸೋಕ್ಕಷ್ಟೇ. ಯಾವುದು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇಲ್ಲ. ಆ ಬ್ಲೀಚಿಂಗ್ ಪೌಡ್ರು ಪ್ರತಿನಿತ್ಯ 4 ಚೀಲ 5 ಚೀಲ ಬೇಕು ನನ್ನ ಲೆಕ್ಕದಲ್ಲಿ. 24 ತಾಸು ನೀರು ಸರಬರಾಜು ಆಗ್ತದೆ. ಅದು ಟ್ಯಾಂಕ್ಗಳು ಲೋಡ್ ಮಾಡ್ತಾರೆ, ಆ ಟ್ಯಾಂಕ್ಗಳಿಂದ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. 5 ದಿನಕ್ಕೆ 6 ದಿನಕ್ಕೆ ಒಂದು ಸಲ ನೀರು ಬಿಡ್ತಾರೆ. ಸಾಕಷ್ಟು ಜಲಸಂಪನ್ಮೂಲ ಲಭ್ಯತೆ ಇದ್ದಾಗ್ಯೂ ಕೂಡ ಮಾನ್ವಿ ಒಂದು ದುರ್ದೈವ ಸಂಗತಿ ಏನಂದರೆ ಇವರಿಗೆ ಸರಿಯಾದಂಥ ನೀರು ಕೊಡೋಂಥ ವ್ಯವಸ್ಥೆ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಇವರಿಗೆ ಸರ್ಕಾರದಿಂದ ದುಡ್ಡು ಕೊಡ್ತಾರೆ, ಹೆಂಗೆ ಬೇಕಂಗೆ ಅದಕ್ಕೊಂದು ತಾಂತ್ರಿಕ ವರದಿ ಇರೋದಿಲ್ಲ, ಆ ತಾಂತ್ರಿಕತೆಗೆ ತಕ್ಕಂತೆ ಕೆಲಸಗಳನ್ನು ಮಾಡೋದಿಲ್ಲ. ನೀರು ಏನಾದರೂ ಸ್ವಲ್ಪ ಜಾಸ್ತಿ ಬಿಟ್ಟರೆ ಪೈಪ್ ಹೊಡಿತಾವ, ಆ ಪೈಪ್ ರಿಪೇರಿ ಮಾಡೋಕೆ ಮತ್ತೆ ಹಾಕಿದ ಒಂದು 5 ಲಕ್ಷ ಖರ್ಚು. ಆ ಖರ್ಚು ಹಾಕಿದ ಮೇಲೆ ಅದು 4-5 ದಿನ ಬೇಕು ರಿಪೇರಿ ಹಾಕ, ಹಾಗೂ ಕೂಡ ನೀರು ಬರೋದಿಲ್ಲ. ಇವತ್ತು ನಾವು ಅಲ್ಲಿ ಹೋಗಿ ಎಲ್ಲ ಮಾತಾಡಿ ಬಂದೀವಿ ನಾವು. ಆ ಜಿಮ್ಮಲ್ದೊಡ್ಡಿ ಕಡೆ ನೀರು ಬಿಟ್ಟರೆ ಆ ನೀರು ಇಲ್ಲಿ ಮುಟ್ಟಣ ಪೈಪ್ ಹೊಡಿತೇವ ಅಂತ. ಆ ಕೆರೆ ನೀರು ಕೇವಲ ಈ ಪಂಪ ಹೌಸಿಂಗ್ ಬೋರ್ಡ್ನಲ್ಲಿ ಇರೋಂಥ ಟ್ಯಾಂಕಿಗೆ ಮಾತ್ರ ಲಿಫ್ಟ್ ಮಾಡೋಕ್ಕೆ ಅವಕಾಶ ಅದ, ಬೇರೆ ಕಡೆ ಎಲ್ಲಿ ಕೂಡ ನೀರು ಕಳ್ಸೋಕ್ಕೆ ಅವಕಾಶ ಇಲ್ಲ. ಕೇವಲ ಹೌಸಿಂಗ್ ಬೋರ್ಡ್ ಟ್ಯಾಂಕಿಗೆ ಮಾತ್ರ ಲಿಫ್ಟ್ ಮಾಡಿ ಅಲ್ಲಿಂದ ನಮಾಜ್ಗಿರಿಗೆ ಪಂಪ್ ಮಾಡ್ತಾರಂತೆ. ಇವೆರಡೇ ಒಂದು ಅವಕಾಶಗಳಿರೋದು ಆ ನೀರು ಸರಬರಾಜು ಮಾಡೋಕೆ. ಮಾನ್ವಿಯಲ್ಲಿ ಕೇವಲ 25% ಭಾಗಕ್ಕೂ ಕೂಡ ನೀರು ತಲುಪ್ತಾ ಇಲ್ಲ. ಇನ್ನು 75% ಭಾಗ ನಮ್ಮ ಮಾನ್ವಿ ನಗರ ಆ ನೀರು ಪಡೆಯಲ್ಲಿ ವಂಚಿತರಾಗ್ಯಾರ ಎಲ್ಲರೂ ಕೂಡ. ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ಮೇಲಾಧಿಕಾರಿಗಳಾದಂಥ ಜಿಲ್ಲಾಧಿಕಾರಿಗಳು ಈಗ ಹೆಚ್ಚಿಗೆ ಹೇಳೋಕ್ಕಾಗೋದಿಲ್ಲ. ಸಹಾಯಕ ಆಯುಕ್ತರಿದ್ದಾಗ್ಯೂ ಕೂಡ ನಾವು ಹೋಗಿ ಒಂದು ಸಲ ಭೇಟಿಯಾಗಿ ಬಂದೆ ನಾನು ಚುನಾವಣೆಗಿಂತ ಮುಂಚೆ. ಈ ಕಾಲುವೆಯಲ್ಲಿದ್ದಂಥ ಕಸ ಇದೆಲ್ಲ ಒಂಡು ನೀರು, ಹೊಲಸು ನೀರು, ಟಾಯ್ಲೆಟ್ ನೀರು, ಅದು ಶಬ್ದಗಳು ಉಪಯೋಗ ಮಾಡೋಕೆ ಕೂಡ ಅಸಹ್ಯ ಆಗ್ತದೆ ಅಂಥ ನೀರು ಬಿಡ್ತಾರೆ. ಅವ್ನಿಗೆ ಹೇಳಿದರೆ ಯಾವುದೇ ಕಾಳಜಿ ಇಲ್ಲ. ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೂಡ 2 ಸಲ ಫೋನಲ್ಲಿ ಮಾತಾಡಿ ಹೇಳಿದೆ ನಾನು. ಅವರು ಕೂಡ ಫೋನ್ ಮಾಡಿ ಹೇಳ್ಯಾರ ಸರಿಯಾಗಿ ನೀರು ಬಿಡಪ್ಪ ಅಂತ. ಸುಮ್ಮನೆ ಯಾವ ಒಂದು 4 ಫೋಟೋ ತೆಗಿತಾನೆ ಕಾಟಾಚಾರಕ್ಕೆ ತೆಗೆದು ಆ DC ಅವ್ರಿಗೆ ಅಟೆಂಡ್ ಮಾಡಿ ನಾನು ಇದಂತ ಹೇಳ್ತಾನೆ. ಅಂಥ ಒಂದು ಸುಳ್ಳುಗಾರ, ಬರೀ ಸುಳ್ಳು ಮಾಹಿತಿ ಕೊಡೋದು, ಬಾಯಿ ಬಂದಂಗೆ ಬೈಸ್ಕೊಂಬರ್ತಾನೆ. ಯಾರು ಏನು ಬೈದ್ರೆ ಏನಪ್ಪ, ನನಗೆ ದುಡ್ಡು ಬಂದರೆ ಸಾಕು, ಆ ಒಂದು ಮನೋಭಾವದ ವ್ಯಕ್ತಿ ಚೀಫ್ ಆಫೀಸರ್. ಕೂಡಲೇ ಈ ಚೀಫ್ ಆಫೀಸರ್ ಇಲ್ಲಿಂದ ವರ್ಗ ಮಾಡಬೇಕು. ನಮ್ಮ ಮಾನವೀಯ ಜನರ ಆರೋಗ್ಯನ ರಕ್ಷಣೆ ಮಾಡಿ ಮಾನವೀಯ ಜನರನ್ನು ಉಳಿಸ್ಬೇಕಂತೇಳಿ ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ.
ಇನ್ನು ಮುಂದುವರೆದು ಮಾತನಾಡಿದ ಅವರು, ಮುಖ್ಯ ಬೀದಿಯಲ್ಲಿ ಬೀದಿ ದೀಪಗಳಿಂದ ಬೆಳಕು ಉರಿಯದೇ ಇರುವುದರಿಂದ ರಾತ್ರಿ ವೇಳೆ ವಾಹನ ಸಂಚಾರರಿಗೆ ತೊಂದರೆಯಾಗುತ್ತಿದೆ.
ನಗರದಲ್ಲಿನ ಖಾಸಗಿ ಶುದ್ಧ ಕುಡಿಯುವ ನೀರಿನ ಘಟಕಗಳ ಮಾಲೀಕರು ಐಎಸ್ಐ ಪ್ರಮಾಣ ಪತ್ರವನ್ನು ಪಡೆಯದೆ ನೀರು ಮಾರಾಟ ಮಾಡುತ್ತಿದ್ದಾರೆ. ಶುದ್ಧ ಕುಡಿಯುವ ನೀರಿನ ಘಟಕದ ಮೇಲೆ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾದ ಜಗದೀಶ್ ಓತೂರ್, ಉಮೇಶ್ ಸಜ್ಜನ್, ಅಯ್ಯಪ್ಪ ನಾಯ್ಕ್ ಮ್ಯಾಕಲ್, ಗೋಪಾಲ್ ಇಬ್ರಾಂಪುರ, ಉಮಾಪತಿ ನಾಯಕ್ ಹರ್ವಿ, ಕುಮಾರಸ್ವಾಮಿ ಮೇಧಾ, ಮಹಾಂತೇಶ್ ಗೌಡ ಜಾನೇಕಲ್, ಜನಾರ್ದನ್, ವೆಂಕಟೇಶ್ ಕೋನಾಪುರ್ ಪೇಟೆ, ಶಿವಲಿಂಗಯ್ಯ ಸ್ವಾಮಿ, ಸುದರ್ಶನ್, ಶಿವಕುಮಾರ್ ಕೋನಾಪುರ್ ಪೇಟೆ, ಎಸ್ಸಿ ಮೋರ್ಚಾ ಘಟಕ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.